Hello friends, welcome back to gruhiniya kalike. Friends, ಇದನ್ನ ನಾನು ಹಾಕಿನಿ ಮುದ್ರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಈ ಮುದ್ರೆಯನ್ನ ಮಾಡೋದ್ರಿಂದ ನೆನಪಿನ ಶಕ್ತಿ ತುಂಬಾನೇ ಹೆಚ್ಚಾಗುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ಜಗತ್ತಿನ ಅತ್ಯಂತ ಶ್ರೀಮಂತ ಮುದ್ರೆ ಅಂತಾನೆ ಕರಿತೀವಿ. ಈ ಮುದ್ರೆಯನ್ನ ಮಾಡುವ ವಿಧಾನ: ಪದ್ಮಾಸನ ಅಥವಾ ವಜ್ರಾಸನದಲ್ಲಿ ಯಾವುದೇ ಆರಾಮದಾಯಕ ಭಂಗಿಯಲ್ಲಿ ಕುಳಿತುಕೊಳ್ಳಬೇಕು. ಈಗ ನಿಮ್ಮ ಕಣ್ಣುಗಳನ್ನು ಆರಾಮಾಗಿ ಮುಚ್ಚಿ ಮತ್ತು ಹುಬ್ಬುಗಳ ನಡುವೆ ಮೇಲಕ್ಕೆ ದೃಷ್ಟಿಯನ್ನು ಕೇಂದ್ರಿಸಿಟ್ಟುಕೊಳ್ಳಬೇಕು. ಈಗ ನಿಧಾನವಾಗಿ ಮತ್ತು ನಿರಂತರವಾಗಿ ಉಸಿರಾಡಬೇಕು. ನಿಮ್ಮ ಗಮನವನ್ನು ಉಸಿರಾಟದ ಮೇಲೆ ಇರಿಸಿ. ನಂತರ ನಿಮ್ಮ ಕೈಗಳನ್ನು ಮೊಣಕಾಲು ಅಥವಾ ತೊಡೆಗಳ ಮೇಲೆ ಎರಡೂ ಅಂಗೈಗಳು ಮೇಲ್ಮುಖವಾಗಿರುವಂತೆ ತನ್ನಿರಿ. ಎದೆಯ ಮಟ್ಟದಲ್ಲಿ ಎರಡೂ ಕೈಗಳನ್ನು ಪರಸ್ಪರ ಮುಂದೆ ನಿಧಾನವಾಗಿ ಮೇಲಕ್ಕೆತ್ತಿ ಮತ್ತು ಇನ್ನೊಂದು ಕೈಯಿಂದ ಪ್ರತಿ ಬೆರಳಿನ ತುದಿಯನ್ನು ಸ್ಪರ್ಶಿಸಲು ಪ್ರಯತ್ನಿಸಿ. ಈ ರೀತಿ ಮಾಡೋದ್ರಿಂದ ಹಾಕಿನಿ ಮುದ್ರೆ ಕ್ರಿಯೇಟ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಮನಸ್ಸಿನಲ್ಲಿ ಓಂ ಎಂದು ಜಪಿಸುತ್ತೀರಿ. ಈ ಮುದ್ರೆಯನ್ನು ನಿಯಮಿತವಾಗಿ ಹದಿ ನಲವತ್ತೈದು ನಿಮಿಷ ಅಭ್ಯಾಸ ಮಾಡಬೇಕು ಅಥವಾ ಹದಿನೈದು ನಿಮಿಷದಂತೆ ಮೂರು ಬಾರಿ ಪುನವರ್ ಪುನರಾವರ್ತನೆ ಮಾಡಿಕೊಳ್ಳಿ. ಈ ಮುದ್ರೆಯನ್ನ ಬ್ರೈನ್ ಪವರ್ mudra ಎಂದು ಕರೆಯುತ್ತಾರೆ, ಏಕೆಂದರೆ ಇದು ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹಾಗಾದ್ರೆ ಹಾಕಿನಿ ಮುದ್ರೆ ಮಾಡೋದ್ರಿಂದ ಏನೇನು ಪ್ರಯೋಜನ ಅಂತ ನೋಡೋಣವಾ? ಈ ಮುದ್ರೆಯನ್ನ ಮಾಡೋದ್ರಿಂದ ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ, ಏಕಾಗ್ರತೆಯನ್ನ ನಾವು ಸುಧಾರಿಸಿಕೊಳ್ಳಬಹುದು, ಮನಸ್ಸನ್ನ ಶಾಂತಗೊಳಿಸುತ್ತದೆ ಮತ್ತು ಸ್ಪಷ್ಟ ಚಿಂತನೆಯ ಕಡೆಗೆ ತೆರೆಯುತ್ತದೆ. ಉಸಿರಾಟವನ್ನ ಇದು ಸುಧಾರಿಸುತ್ತದೆ. ಮೆದುಳಿನ ಉತ್ತಮ ಆಮ್ಲಜನಕವನ್ನ ಸಕ್ರಿಯಗೊಳಿಸುತ್ತದೆ ಹಾಕಿನಿ ಮುದ್ರೆ. ಮೆದುಳಿನ ಬಲ ಮತ್ತು ಎಡ ಅರ್ಧಗೋಳಗಳ ನಡುವಿನ ಸಮನ್ವಯವನ್ನ ಉತ್ತೇಜಿಸುತ್ತದೆ. ಆದ್ದರಿಂದ ಇದು ಸೃಜನಶೀಲತೆ ಮತ್ತು ಚಿಂತನೆಯನ್ನ ಸಂಯೋಜಿಸುತ್ತದೆ. ಈ ಮುದ್ರೆಯು ಖಿನ್ನತೆ, ಆತಂಕ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹಾಯವನ್ನ ಮಾಡುತ್ತದೆ. ವಿದ್ಯಾರ್ಥಿಗಳಿಗೆ ಇದು ತುಂಬಾನೇ ಒಳ್ಳೆಯ ಮುದ್ರೆ ಅಂತಾನೆ ಹೇಳ್ಬೋದು. ಏಕೆಂದ್ರೆ ನಾವು ಓದಿರೋದು ನಮಗೆ ನೆನಪಿರೋದಿಲ್ಲ ಅಂತ ತುಂಬಾ ಜನ ಹೇಳ್ತಾ ಇರ್ತಾರೆ. ಹಾಗಾಗಿ ಈ ಮುದ್ರೆಯನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಜ್ಞಾಪಕ ಶಕ್ತಿ ತುಂಬಾನೇ ವೃದ್ಧಿ ಆಗುತ್ತೆ. ಇದು ರಕ್ತದೊತ್ತಡವನ್ನು ಸಹ ಸಮತೋಲನಗೊಳಿಸಲು ಸಹಾಯನ ಮಾಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಹಾಕಿನಿ ಮುದ್ರೆಯನ್ನ ಮಾಡೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ? ನಿಮ್ಮ ಆರೋಗ್ಯ ನಿಮ್ಮ ಕೈಲಿದೆ. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you for watching.